ಸದ್ಗುರು ಎಲ್ಲಿದ್ದಾರೆ ನೋಡಿ. ಅಂತೂ ಇಂತೂ ಸಂಜೆ ಆರು ಗಂಟೆ ಮೇಲೆ ವೇಟ್ ಮಾಡ್ತಾ ಇದ್ದಂತ ಸದ್ಗುರು ಅವರು ಬರೋದಕ್ಕೆ ಟೈಮ್ ಆಗಿದೆ. ರಾತ್ರಿ ಗಂಟೆ ಹತ್ತುವರೆ. ವೇಟಿಂಗ್ ಫಾರ್ ಸದ್ಗುರು. ಪೂರ್ತಿ ಆದಿಯೋಗಿಯ ಕೊಯಮತ್ತೂರು ವೇಟಿಂಗ್ ಫಾರ್ ಸದ್ಗುರು. ಎಲ್ರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಹೇಗಿದ್ದಾರೆ ನೋಡಿ ಆಡಿಯನ್ಸ್ ಫುಲ್ ತುಂಬಿದ್ದಾರೆ. ಇದು ಆದಿಯೋಗಿಯ ಶಿವರಾತ್ರಿಗೆ ತುಂಬಿರ್ತಕ್ಕಂತಹ ಜನಗಳು. ಇದು ಕೇವಲ ಒಂದು ಸೈಡ್ ಮಾತ್ರ, ಇಂತಹ ಹತ್ತಾರು ಕಡೆಗಳಲ್ಲಿ ತುಂಬಿ ತುಳುಕ್ತಾ ಇದೆ.
We hope to have your continued support from around the world for Sadhguru's vision of revitalizing soil. Shri Amit Shah now making an offering of Kailash Tirtha to the Yogeshwara Linga near Adiyogi. The
Last year ಇದೇ ಒಂದು ಜಾಗದಿಂದ ಶಿವರಾತ್ರಿ ನಡೀತಾ ಇತ್ತು. ಇದನ್ನು ಈಗ ನೀವು ನೋಡ್ತಿರುವಂತ ನಮ್ಮ ಚಾನೆಲ್ ನಲ್ಲಿ ಇಲ್ಲಿಯ ಲಿಂಕ್ ಅನ್ನ ತಕೊಂಡು ನೇರ ಪ್ರಸಾರವನ್ನ ಕೊಟ್ಟಿದ್ವಿ. ಈ ವರುಷ ಇದೇ ಸನ್ನಿಧಾನಕ್ಕೆ ಬಂದು ಕಣ್ಣಾರೆ ಶಿವನ ಮುಂದೆ ನಿಂತು ಈ ಮಹಾಶಿವರಾತ್ರಿಯಲ್ಲಿ ಪಾಲ್ಗೊಳ್ಳುವಂತ ಅವಕಾಶ ಸಿಕ್ಕಿದೆ ಅಂತ ಹೇಳಿದ್ರೆ ಆ ಭಗವಂತನಿಗೆ ಎಷ್ಟು ಧನ್ಯವಾದ ಸಲ್ಲಿಸಿದ್ರು ಕೂಡ ಕಡಿಮೆನೆ. ಲಕ್ಷೋಪಾದಿಯಲ್ಲಿ ಭಕ್ತರು ಸೇರ್ತಾ ಇದ್ದಾರೆ. ಬಹಳ ವರುಷದ ಕನಸು ಇವತ್ತು ನನಸಾಗಿದೆ. ಶಿವರಾತ್ರಿಗೆ ಬಂದು ಆದಿಯೋಗಿಯಲ್ಲೇ ಶಿವನ ಜೊತೆಗೆ ಆಚರಣೆಯನ್ನ ಮಾಡಬೇಕು ಮಹಾಶಿವರಾತ್ರಿಯನ್ನ ಅಂತ ಹೇಳುವಂತದ್ದು ಇವತ್ತು ಗೊತ್ತಾಗಿದೆ. ಇಂಥ ಒಂದು ಪುಣ್ಯವಾಗಿರುವಂತ ದಿನದಲ್ಲಿ ಇಷ್ಟು ಮಂದಿ ಭಕ್ತರ ಜೊತೆಗೆ ಶಿವರಾತ್ರಿಯನ್ನ ಆಚರಣೆ ಮಾಡ್ತಾ ಇದೀವಲ್ಲ, ಇದಕ್ಕಿಂತ ದೊಡ್ಡ ಪುಣ್ಯ ಬೇಕಾ? ಇನ್ನು ನಾವು ಹೊರಟಿರೋದು ಈಶಾ ಫೌಂಡೇಶನ್ ಆದಿಯೋಗಿಯ ಕಡೆಗೆ. ಟೈಮ್ ಇವಾಗ ಎರಡು ಗಂಟೆ ಹದಿನೈದು ನಿಮಿಷ ಆಗಿದೆ. ಇನ್ನು ನೇರವಾಗಿ ನಲವತ್ತು ಕಿಲೋಮೀಟರ್ ಜರ್ನಿ ಇದೆ. ಆ ನಲವತ್ತು ಕಿಲೋಮೀಟರ್ ಜರ್ನಿ ನಮ್ಮ ಈ ಒಂದು ಕಾರಲ್ಲಿ, ಝೈಲೋ ಕಾರಲ್ಲಿ ಹೋಗ್ತಾ ಇದೀವಿ. ಹೋಗುವಲ್ಲ?
ಇನೋವಾ.
ಇನೋವಾ ಒಂದು ಇನೋವಾ ಇನೋವಾ ಇನೋವಾನಾ?
ಇನ್ನು ದಾನೆ ಕನ್ನಡ.
Yes, this Innova. ಇನೋವಾದಲ್ಲಿ ಹೋಗ್ತಾ ಇದೀವಿ. ಆಕ್ಚುಲಿ ಸುನಿಲ್ ಅವರು ನನ್ನ ಜೊತೆ ಜಗಳ ಮಾಡಿ ಎದುರು ಸಿಟ್ಟು ತಗೊಂಡ್ರು. ಇನ್ನು ಇವತ್ತು ಹೋದ್ರೆ ನಾವು ಇನ್ನು ವಾಪಸ್ ರಿಟರ್ನ್ ಈಚೆ ಬರೋದು ನಾಳೆ ರಾತ್ರಿ. ಫುಲ್ ಶಿವರಾತ್ರಿಯಲ್ಲಿ ಜಾಗರಣೆ ಕೂತಿರ್ತೇವೆ. ಸೊ ಎಲ್ರಿಗೂ happy Shivaratri. Once again happy Shivaratri.
Happy Shivaratri. Happy Shivaratri.
Traffic ನೋಡ್ರು, ಟ್ರಾಫಿಕ್ ಹೆಚ್ಚು ಟ್ರಾಫಿಕ್ ಮಾರೆ. ನೋಡಿ, ಕೊಯಮತ್ತೂರಿನ ಬಹಳ ಮುಖ್ಯ ಕೃಷಿ ನಮ್ಮ ಕಡೆ ಇರುವಾಗೆ ಅಡಿಕೆನೆ. ನೋಡಿ, ಹೊಸ ಅಡಿಕೆ ಗಿಡ ಎಲ್ಲ ಹಾಕಿದ್ದಾರೆ. ಒಂಜ್ ಎಕರೆ ಸೇಲುಂಡು ಜಾಗೆ, ನಂಬರ್ಲ ಪಾಡ್ದೆ.
P twenty parking one two three four five six ಹೀಗೆ ಎಲ್ಲ ಫುಲ್ ಆಗಿ ಈಗ ಪಾರ್ಕಿಂಗ್ ನಂಬರ್ ಟ್ವೆಂಟಿಯಲ್ಲಿದ್ದೇವೆ. ಪಾರ್ಕಿಂಗ್ ಆಗಿದೆ. ಇಲ್ಲಿ ನೋಡಿ, ನಮ್ಮ ಶಿವನ್ ಸ್ಟ್ಯಾಚು ಅಲ್ಲಿದೆ. ನಮ್ಮ ಪಾರ್ಕಿಂಗ್ ಆಗಿರೋ ಜಾಗ ಇದು. ಪಾರ್ಕಿಂಗ್ ಟ್ವೆಂಟಿ ಫೋಟೋ ತಗೊಂಡು ಇಟ್ಬೇಕು ಇಟ್ಕೊಳ್ಬೇಕಂತೆ. Welcome to Mahashivratri. ಬಂದಾಗ ಪಾರ್ಕಿಂಗ್ಗಳು ನೋಡಿ, ವ್ಯವಸ್ಥೆಯ ಟಾಯ್ಲೆಟ್ ವ್ಯವಸ್ಥೆಗಳು ನೋಡಿ. ಇದಕ್ಕಿಂತ ಜಾಸ್ತಿ ಜನ ಸೇರಿರ್ತಕ್ಕಂತಹ ಇವೆಂಟಿಗೆ ಕೂಡ ರೀಸೆಂಟ್ಲಿ ಹೋಗಿ ಬಂದಿದ್ದೀವಿ. ಆ ಇವಾಗ ಹೇಗೆ ಹೇಗೆ ಇಲ್ಲಿ ಕೂಡ ಒಂದು ವ್ಯವಸ್ಥೆಯ ದೃಷ್ಟಿಯಿಂದ ಬಹಳ ಚೆನ್ನಾಗಿ ಎಲ್ಲಾನು ರೆಡಿ ಮಾಡಿದ್ದಾರೆ. ಪ್ರತಿಯೊಬ್ರು ಬಂದಿರತಕ್ಕಂಥ ಬೈಕ್ಗಳ ಪಾರ್ಕಿಂಗ್ ಇಲ್ಲಿದೆ. ಹಾಗೇನೆ ಸುಮಾರು ಮೂವತ್ತು ಪಾರ್ಕಿಂಗ್ ಕಾರ್ಗಳಿಗೆ ಬೇರೆ ಬೇರೆ ಸೆಕ್ಷನ್ಗಳಲ್ಲಿ ಇಡುವಂತ ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದಾರೆ. ಆನ್ಲೈನ್ ಬುಕಿಂಗ್ ಮಾಡಿದ್ರೆ ಇಲ್ಲಿ ಇ ಪಾಸ್ ಇದ್ರೆ, ಅಂದ್ರೆ ನಮ್ಮ ಆನ್ಲೈನ್ ಅಲ್ಲಿ ಇದ್ರೆ ಇಲ್ಲಿ ಟ್ಯಾಗ್ ಗಳನ್ನ ಕೊಡ್ತಾರೆ. ಮತ್ತೆ ನೋಡಿ, ಈ ಲೈನ್ ಎಲ್ಲ ಸ್ಪಾಟ್ ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋರು ಇಷ್ಟು ಲೈನ್ ಇದೆ. ನಾವು ಆನ್ಲೈನ್ ಮಾಡ್ಕೊಂಡಿರೋದ್ರಿಂದ ಈ ರೀತಿ ಟ್ಯಾಗ್ ಕೊಡ್ತಾರೆ ನೋಡಿ. ಸೊ ಇಲ್ಲಿಂದ ಎಂಟ್ರಿ ಪಡ್ಕೊಂಡು ಶಿವರಾತ್ರಿಗೆ ಏ ಸುನಿ ನಮ್ಮ ಒಂದು ಮಾಲ್ದಿನ ಎಡ್ಡೆ ಮಾರ ಬೇಗ ಅದೇ ಇಲ್ಲೇ ಇದ್ದಾರೆ.
ಹರ್ ಹರ್ ಮಹಾದೇವ್.
ಅವನಿಗೆ ಮೂಲೆ ಇಲ್ಲ ಪಿರವಲ್ಲರ ಏನ್ ಆಡ್ ಮಾತ್ರ ಒಂದಿಲ್ಲ. ನಾಳೆ ಮಾರ್ನಿಂಗ್ ಆರು ಗಂಟೆವರೆಗೆ, ಅಂದ್ರೆ ಒಟ್ಟಾರೆ ಹನ್ನೆರಡು ಗಂಟೆಗಳ ಕಾಲ ಈ ಮಹಾಶಿವರಾತ್ರಿಯಲ್ಲಿ ಶಿವನ ಜೊತೆಗೆ ನಾವು ಜಾಗರಣೆ ಇರ್ತೇವೆ. ಈಗ ಲೈವ್ ಎಲ್ಲ ಇದೆ. ಇವತ್ತು ಲೈವ್ ಇದ್ರು ಕೂಡ ನಾವು ನೋಡೋದು ಇವೆಂಟ್ ಅನ್ನ ಮಾತ್ರ. ಈ ಕಡೆ ಎಲ್ಲ ಹೀಗೆ ನಡ್ಕೊಂಡು ಹೋಗೋದು, ನಾವು ಮಾಮೂಲಿ ವಾಕಲ್ಲೆಲ್ಲ ಹೋಗುವಾಗ ಯಾವ ರೀತಿ ಇರ್ತದೆ ಹೇಳೋ ಕ್ಯೂರಿಯಾಸಿಟಿ ತುಂಬಾ ಜನಕ್ಕೆ ಇರ್ತದಲ್ಲ. ನೋಡಿ, ಇಲ್ಲಿಂದ ಕಾಣ್ತಾ ಉಂಟು ಸ್ಟ್ಯಾಚು ಈಗ. ನೋಡಿ, ಇದು ಮತ್ತೊಂದು. ಸೊ ಹೀಗೆ ನರ್ಮದಾ, ಗೋದಾವರಿ, ಗಂಗಾ, ಯಮುನಾ, ಸರಸ್ವತಿ ಬೇರೆ ಬೇರೆ ನದಿಗಳ ಹೆಸರನ್ನ ಇಟ್ಟುಕೊಂಡು ಸೆಕ್ಷನ್ಸ್ ಗಳನ್ನ ಡಿವೈಡ್ ಮಾಡಿದ್ದಾರೆ. ಇಲ್ಲಿಗೆ ಎಂಟ್ರಿ ಆದ ಕೂಡಲೇ ಒಂದು ಖುಷಿ ಕೊಡುತ್ತೆ ನೋಡಿ. ಈ ಶಿವನ ಸ್ಟ್ಯಾಚನ್ನ ನೋಡಿದಾಗ ಎಲ್ಲಾನು ಮರ್ತೋಗುತ್ತೆ ನಮ್ಮ ಏನೇ ಕಷ್ಟ, ನೋವು, ದುಃಖ ಏನೇ ಇದ್ರು ಕೂಡ. ನಮ್ದು ಗೋದಾವರಿ ನೋಡಿ ಅಲ್ಲಿದೆ, ಕಾಣ್ತಾ ಇದೆಯಾ? ಇದು ಇದು ನಮ್ದು. ಇಲ್ಲಿ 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 ಗೋದಾವರಿ ಇಲ್ಲಿ. ಈ ಶಿವರಾತ್ರಿಗೆ ಆದಿಯೋಗಿಗೆ ಇದೇ ನಮ್ಮ ಶಿವನನ್ನು ನೋಡೋದಕ್ಕೆ ಬಂದಿರೋದು. ಈ ಶಿವನನ್ನ ನೋಡಿದ ತಕ್ಷಣದಲ್ಲಿ ನಮ್ಮ ಮನ್ಸು ಎಷ್ಟೇ ನೋವು ಕಷ್ಟ ಏನಿದ್ರು ಕೂಡ ಸರಿ ಹೋಗ್ತಾನೆ ಇರುತ್ತೆ ನೋಡಿ. ನಮ್ಮ ಸೆಕ್ಷನ್ ಎಲ್ಲಿದೆ ಅಲ್ಲೇ ನಾವು ಹೋಗಬೇಕು, ಯಾಕಂದ್ರೆ ನಮ್ಮ ಕೈಗೆ ಟ್ಯಾಗ್ ಕೊಟ್ಟಿದ್ದಾರೆ. ಸೊ ಸೂರ್ಯ ಮುಳುಗುತ್ತಾ ಇದೆ. ನಮ್ಮ ವಾಲಂಟಿಯರ್ಗಳು ಇಲ್ಲಿದ್ದಾರೆ. ಗೋದಾವರಿ ಸೆಕ್ಷನ್ ಇಲ್ಲಿದೆ. ಸೊ ಇಲ್ಲಿ ಕೂಡ ಎಲ್ ಇ ಡಿ ಇದೆ.
ಕೇರಳ ಅವರು ಕೇಳಲ್ಲ.
ಆಕ್ಚುಲಿ ನಾವು ಎಂಟ್ರಿ ಆದಾಗ ಒಂದು ಸ್ವಾಗತ ನೋಡಿ ಹೇಗಿರುತ್ತೆ ನಮಗೆ ಅಂತ ಹೇಳೋದು. ಎಷ್ಟೇ ಜನ ಬಂದ್ರು ಕೂಡ ಪ್ರೀತಿಯಿಂದ ಸ್ವಾಗತಿಸ್ತಾರೆ. ಅದು ಯಾವತ್ತೂ ಕೂಡ ಇದ್ದಿರೋದೇ, ಇವತ್ತೇನು ಹೊಸತಲ್ಲ. ಸೊ ಹೋಗುವ.
ನಾವು ನೋಡ್ಬೋದು ಎಲ್ಲ ನಮ್ಮ ಆ ಬೇರೆ ಬೇರೆ ಕಡೆಗಳು ನೋಡ್ತಾ ಇರ್ತೀವಿ ಯಾವ ರೀತಿ ಮಾಡರ್ನ್ ಆಗಿರುವಂತ ಡ್ರೆಸ್ಗಳೆಲ್ಲ ಹೋಗ್ತಾ ಇರ್ತಾರೆ. ಬಟ್ ಇಲ್ಲಿ ಬಂದ್ರೆ ನೋಡಿ ಎಲ್ಲ ಕೂಡ ವೆಸ್ಟರ್ನ್ ಡ್ರೆಸ್ ಗಳನ್ನ ಹಾಕೊಂಡು ಎಷ್ಟು ಚೆನ್ನಾಗಿ ಇಲ್ಲಿ ಒಂದು ನಮ್ಮ ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥ ಕೆಲಸ ನೋಡಿ. ಸಾರಿ ಉಟ್ಟು ಕಂಪ್ಲೀಟ್ ಆಗಿರುವಂತ ಶಿವನ ಧ್ಯಾನಕ್ಕೆ ಬಂದಿರತಕ್ಕಂತಹ ನಮ್ಮೆಲ್ಲ ಲೇಡೀಸ್ಗಳು ತಾಯಂದಿರು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ಇವತ್ತು ಅಂತ. ಸೊ ರುದ್ರಾಕ್ಷಿ ಇಲ್ಲೇ ಕೊಡ್ತಾರೆ ನೋಡಿ, ನಮಗೆ ಬೇಕಾಗಿರುವಂತ ಸಿಂಗಲ್ ರುದ್ರಾಕ್ಷಿಗಳು ಸಿಗ್ತೈತೆ, ಇಲ್ಲೇ ಕೊಡ್ತಾರೆ. ಅಂದ್ರೆ ಒರಿಜಿನಲ್ ರುದ್ರಾಕ್ಷಿ, ರೈಟ್? ನೋಡಿ ಶಿವ ಶಿವ, ಓಂ ನಮಃ ಶಿವಾಯ. Thank you. How much is there inside?
One.
One. Can you get another one?
You come in the end.
Oh, thank you. So ಒಂದ್ ಒಂದ್ಸಲಕ್ಕೆ ಒಂದೇ ಕೊಡೋದು. ಯಾರಾದ್ರೂ ನೀವು ರುದ್ರಾಕ್ಷಿ ತನ್ನಿಂದ ನನ್ನ ಜೊತೆ ಹೇಳಿದ್ರೆ ಏನ್ ಮಾಡಕ್ಕಾಗಲ್ಲ, ಒಂದೇ ಕೊಡ್ತಾ ಇದ್ದಾರೆ. ಸುಮಾರು ಜನ ಹೇಳಿದ್ರೆ ರುದ್ರಾಕ್ಷಿ ತಗೊಂಡು ಬನ್ನಿ ಅಂತ, ಒಂದ್ಸಲಕ್ಕೆ ಒಂದೇ ಕೊಡ್ತಾ ಇದ್ದಾರೆ. ಇಂಥ ಒಂದು ಅದ್ಭುತವಾದ ಸನ್ನಿವೇಶ, ಇಂತಹ ಒಂದು ಕ್ಷಣ ಯಾರಿಗೆ ಸಿಗ್ತದೆ? ಹಿಂಭಾಗದಲ್ಲಿ ನಮ್ಮ ಆದಿಯೋಗಿಯ ಶಿವ, ಇಲ್ಲೇ ಸಿಕ್ಕಿರ್ತಕ್ಕಂತಹ ಆ ಏನಿದು ರುದ್ರಾಕ್ಷಿ. ಫಸ್ಟ್ ಟೈಮ್ ರುದ್ರಾಕ್ಷಿಯನ್ನ ಹಾಕೊಳ್ತಾ ಇದ್ದೀನಿ. ಇದೇ ನಮ್ಮ ಶಿವನ್ ಮುಂದೆ.
இந்த சிவயாத்திராங்கிறது ரெண்டாயிரத்தி பதிமூணாவது வருடம்.
ನೋಡಿ, ಬೆಟ್ಟದ ಅಂಚಿನಿಂದ ಸೂರ್ಯನ ಕಿರಣಗಳು. Miracle mind of Sadhguru. ಆ ಇಲ್ಲಿ ಬಂದು ಕುಳಿತಿದ್ದೇವೆ. ಇದು ನಮ್ಮ ಸೀಟ್ ಗೋದಾವರಿ. ಆ ಸದ್ಗುರು ಇಲ್ಲೇ ಬರ್ತಾರೆ ಸ್ವಲ್ಪ ಹೊತ್ತಲ್ಲಿ ನೋಡಿ.
We now have religion. Adiyogi transmitted the profound science of yoga to his first disciples, the seven sages, or known in Tamil, and water to the Mahilam.
ಆದಿಯೋಗಿಯ statue ಮುಂದೆ ಇದ್ದಾನೆ.
The Yogeshwara Linga, consecrated by Sadhguru through an intense and powerful process of Prana Pratishtha at the Isha Yoga Center.
ಆ ಕಡೆ ನೀವು ನೋಡಿದ್ರೆ ಆ complete ಆಗಿ ಆ, ಭಕ್ತಿಯಲ್ಲಿ ಮುಳುಗಿದ್ದಾರೆ. ಅಲ್ಲಿ ಅಮಿತ್ ಶಾ ಅವರು ಬಂದಿದ್ದಾರೆ, ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ಇದ್ದಾರೆ, ಹಾಗೇನೆ ಬೇರೆ ಬೇರೆ ಮಂತ್ರಿಗಳೆಲ್ಲ ಇದ್ದಾರೆ.
In the backdrop of the Linga, you can see
A reflection what, of what Sardar Patel did at that time.
Amit Shah ಅವರ ಬಗ್ಗೆ ತುಂಬಾನೇ ಹೊಗಳಿಕೆಯ ಮಾತುಗಳನ್ನ ಆಡ್ತಾ ಇದ್ದಾರೆ Amit Shah.
Once again, speaking of the nation together, as all of you know,
ಓ claps ನೋಡಿ.
That slowly things were happening in the country that every month there used to be a bomb blast. Next, where is the menu? Hyderabad, Bangalore.
ಚಪ್ಪಾಳೆ ಕೊಟ್ರೆ.
Hello? Show you. I wanted to show more life, what you are made of. And I request, uh,
ಇವಾಗ ಅಮಿತ್ ಶಾ ಅವರು ಮಾತಾಡ್ತಾ ಇದ್ದಾರೆ. ಜೈ ಶ್ರೀರಾಮ್ ಘೋಷಣೆ ಬರ್ತಾ ಇದೆ ನೋಡಿ. ಅಮಿತ್ ಶಾ ಮಾತು ಏನ್ ಬರುತ್ತೆ ನೋಡಿ, ಆಡಿಯನ್ಸ್ ಇದು ಸೌಂಡು.
सबसे पुरानी भाषा शिव ही शाश्वत है, शिव ही चेतना है और।
Depiction of Adiyogi's unparalleled contribution to humanity, the science of yoga, presented as a powerful video imaging show.
S, ಈಗ ಅಮಿತ್ ಶಾ, ಸದ್ಗುರು ಹಾಗೆ ಎಲ್ಲ ಗೆಸ್ಟ್ಗಳು ಸೇರಿರುವಂತ ಲಕ್ಷಾಂತರ ಮಂದಿ ಭಕ್ತರ ಸಮ್ಮುಖದಲ್ಲಿ ಆದಿಯೋಗಿಯ ಒಂದು Best ಒಂದು ವ್ಯೂ ಇವಾಗಿದೆ ನೋಡುವ ಇವಾಗ.
Both
ಏನೊಂದು ವೈಬ್ ಇದೆ ಅಂತ ಹೇಳಿದ್ರೆ ಇಂಥ ಒಂದು ದಿನ ಮಿಸ್ ಮಾಡ್ತಾ ಇದ್ವಿ. ಬರದಿರ್ತಿದ್ರೆ ಏನ್ ಹೇಳಿದೆ ಅದೇ, ಬರದಿದ್ರೆ ಹೇಗಿರ್ತಿದ್ದು?
Casmate.
ಟಿವಿಯಲ್ಲಿ ನೋಡೋದೇ ಬೇರೆ ಮಚ, ಇಲ್ಲಿ ಬಂದು ನೋಡೋದೇ ಬೇರೆ. ಯಾರು ತೆಗ್ದಿರೋದು ಅದ್ರಿಂದನಾ? ನೋಡಿ ನಮ್ಮೊಟ್ಟಿಗೆ ಈಶಾದಲ್ಲಿ ಮಹಾಶಿವರಾತ್ರಿಗೆ ಇರ್ತಕ್ಕಂಥ ಒಬ್ರು ಸಿಂಗರ್ ನೋಡಿ, ಇವರಿಗೆ ಎರಡು ಕಣ್ಣು ಕೂಡ ಕಾಣಲ್ಲ. ನಮ್ಮಿಂದ ಜಸ್ಟ್ ಹಂಡ್ರೆಡ್ ಮೀಟರ್ ದೂರದಲ್ಲಿದ್ದಾರೆ, ಜಸ್ಟ್ ಹಂಡ್ರೆಡ್ ಮೀಟರ್ ದೂರದಲ್ಲಿ.
Billions of you just keep on turning.
ಈಗ ಸದ್ಗುರು ಅವರು ನಮ್ಮ ಹತ್ರ ಬರ್ತಾ ಇದಾರೆ. ಇಲ್ಲಿ just ten ten feet ten feet ದೂರದಲ್ಲಿ ನಮ್ಮ ಸದ್ಗುರು ಅವರು ಇದಾರೆ. ಸೊ ಇಲ್ಲೇ ಬರ್ತಾರೆ ನೋಡಿ ಇವಾಗ. ಎಷ್ಟೋ ವರ್ಷದ ಡ್ರೀಮ್ ಸದ್ಗುರು ಅವ್ರನ್ನ ಇಷ್ಟು ಹತ್ರದಿಂದ ನೋಡ್ಬೇಕು, ಅದು ಕೂಡ ಮಹಾಶಿವರಾತ್ರಿಯಲ್ಲಿ ನೋಡ್ಬೇಕು ಅಂತ ವೇಟ್ ಮಾಡ್ತಿರುವ ಸದ್ಗುರುನ ನೋಡಿ ಎಷ್ಟು ಜನ. Hardly hardly waiting bro. ಆ Telangana, Andhra, Maharashtra, Karnataka. Sir, you from Andhra Pradesh? Okay.
We want to train thousands of teachers across the planet to teach yoga as it should be taught.
ಅಂತೂ ಇಂತೂ ಸಂಜೆ ಆರು ಗಂಟೆ ಮೇಲೆ ವೇಟ್ ಮಾಡ್ತಾ ಇದ್ದಂತ ಸದ್ಗುರು ಅವರು ಬರೋದಕ್ಕೆ ಟೈಮ್ ಆಗಿದೆ. ರಾತ್ರಿ ಗಂಟೆ ಹತ್ತುವರೆ. ವೇಟಿಂಗ್ ಫಾರ್ ಸದ್ಗುರು. ಪೂರ್ತಿ ಆದಿಯೋಗಿಯ ಕೊಯಮತ್ತೂರು ವೇಟಿಂಗ್ ಫಾರ್ ಸದ್ಗುರು.
ವೆಯ್ಟ್ ಮಾಡ್ತಾ ಇದ್ದ ಸದ್ಗುರು ಅವ್ರು ಬರ್ತಾ ಇದಾರೆ ನೋಡಿ. ಅದು ಬೇರೆ ಕನ್ನಡ ಅಡಿಗೆ ಬರ್ತಾ ಇದ್ದಾರೆ. ಎಷ್ಟೋ ವರ್ಷದಿಂದ ಸದ್ಗುರು ಅವರನ್ನ ಹತ್ರದಿಂದ ನೋಡ್ಬೇಕು, ಅದು ಇಲ್ಲೇ ನೋಡ್ಬೇಕು ಅಂತ ಹೇಳಿ ವೆಯ್ಟ್ ಮಾಡ್ತಿದ್ದಂತಹ ಕ್ಷಣ ಹತ್ರಕ್ಕೆ ಬಂದಿದೆ. ಇನ್ನೇನು ಜಾಸ್ತಿ ಹೊತ್ತಿಲ್ಲ, ಜಸ್ಟ್ ಒಂದೆರಡು ನಿಮಿಷದಲ್ಲಿ ಸದ್ಗುರು ಇಲ್ಲೇ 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 ತೋರಿಸ್ತೀನಿ ಸದ್ಗುರು ಅವರನ್ನ. ಎಲ್ಲಿದ್ದಾರೆ ಗೊತ್ತಾ ಸದ್ಗುರು? ಇದಾರೆ ನೋಡಿ ಇವ್ರೆ. ಎಸ್, ಎಲ್ಲ ವೈಟಿಂಗು, ಅವ್ರ ಜೊತೆ ನಾವು ಸಹ ವೈಟಿಂಗ್ ಫ್ರಂಟ್ ಅಲ್ಲಿ. Yes yes yes, wow.
Wow, wow, what a voice!
ಸದ್ಗುರು ಎಲ್ಲಿದ್ದಾರೆ ಗೊತ್ತಾ? ಇಲ್ಲೇ ನೋಡಿ. ಎಸ್, ಸದ್ಗುರು ಎಲ್ಲಿದ್ದಾರೆ ನೋಡಿ. ಸದ್ಗುರು, ವಾವ್, ಗುರು ಸದ್ಗುರು, ಏನ್ ಭಾಗ್ಯ ಇದು ನೋಡಿ ಇಲ್ಲಿ.
ಗೋಪೂಜದ
ಹೌದೌದು,
ಅದಿದ್ದು ಬಾರಿ ಖುಷಿ ಆಯ್ತು ಮಾತ್ರ ನಮಗೆ. ಎಷ್ಟೋ ವರ್ಷದ ಡ್ರೀಮ್ ಆಗಿತ್ತು ಸದ್ಗುರು ಅವರನ್ನ ಬಹಳ ಹತ್ರದಿಂದ ನೋಡಬೇಕು, ಶಿವರಾತ್ರಿಯನ್ನೆಲ್ಲ ಕಣ್ತುಂಬಿಕೊಳ್ಬೇಕು ಅಂತ. ರಾತ್ರಿ ಹನ್ನೊಂದು ಗಂಟೆ ಆಗುದ್ರೊಳಗೆ ಸದ್ಗುರು ಅವರನ್ನ ಕಾದು ನಿಂತು ಇಲ್ಲೇ ಕಣ್ತುಂಬಿಕೊಂಡೆ. ನಿಮಗೂ ಕೂಡ ತೋರಿಸಿದೆ, ತುಂಬಾ ಹ್ಯಾಪಿ ಆಯ್ತು. ಎಷ್ಟೇ ನಿಮಗೆ ಹೇಗಾಯ್ತು? ಖುಷಿ ಆಯ್ತಾ?
ಬ್ಯೂಟಿಫುಲ್.
ಏ, ಹೇಗಾಯ್ತ್ರಿ? ಸೂಪರ್ ಅಲ್ಲ? ನನ್ನ ಎಷ್ಟೋ ವರ್ಷದ ಡ್ರೀಮ್ ಫುಲ್ಫಿಲ್ ಆಗೋದಕ್ಕೆ ಸಹಕಾರ ಕೊಟ್ಟಿರುವಂತ ನಿಮಗೆಲ್ಲ ಕೂಡ thank you so much, thank you, heartly thank you so much, thank you, thank you so much. ಮತ್ತೊಬ್ಬರಲ್ಲಿ ಆಚೆ ಇದ್ದಾರೆ
ಆಕ್ಚುಲಿ ನಿಮಗೂ ಅಷ್ಟೇ, ಯಾಕಂದ್ರೆ ಇಂದು ಒಂದು ಒಳ್ಳೆಯ ಜರ್ನಿಯಲ್ಲಿ ನಮ್ ಜೊತೆ ಅಥವಾ ನಿಮ್ ಜೊತೆ ನಮ್ಮನ್ನು ಸೇರಿಸ್ಕೊಂಡು ಒಂದು ಒಳ್ಳೆಯ ಒಂದು ವ್ಲಾಗ್ ಮಾಡಿದಕ್ಕೆ thank you so much.
ಎಲ್ಲ. okay, ಅದಕ್ಕಿಂತಲೂ ಹೆಚ್ಚು ನನ್ನ ಡ್ರೀಮ್ ಇದು. ಲಾಸ್ಟ್ ಟೈಮ್ ನಮ್ಮ ಕುಂಭಮೇಳದ ಜರ್ನಿ ಕೂಡ ಡ್ರೀಮ್ ಕೂಡ ಕಂಪ್ಲೀಟ್ ಆಯ್ತು. ಈ ಒಂದು ಜರ್ನಿ ಬರೋದಕ್ಕೆ ಸುನಿಲ್ ಅವ್ರ ಜೊತೆ ಎಷ್ಟು ಚೊರೆ ಮಾಡ್ತಿದ್ದೆ ಅಂತ ಅವ್ರಿಗೆ ಗೊತ್ತು.
And actually ಇನ್ನೊಂದು ಹೇಳ್ಬೇಕು, ಸಾರಿ, ನೀವು ಕುಂಭಮೇಳಕ್ಕೆ ಹೋಗ್ಬೇಕಿದ್ರೆ ನಂಗೆ ಸ್ವಲ್ಪ ಹೆಲ್ತ್ ಹುಷಾರಿರ್ಲಿಲ್ಲ.
ಹಾ,
ನಿಮ್ ಜೊತೆ ಬಂದು ಸೇರ್ಬೇಕು, ನಿಮ್ ಜೊತೆ ಕುಂಭಮೇಳ ಬರ್ಬೇಕು ಅನ್ನೋ ಆಸೆ ಇತ್ತು. ಬಟ್ ನೀವು ನನಗಿವತ್ತು ಇಂಥ ಒಂದು ಸುಯೋಗ ಸಿಕ್ಕಿದೆ, ಸೊ ನಿಮ್ ಜೊತೆ ಬರುವಂತ.
ಇಲ್ಲಿ ಏ ಇದು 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 ಸಾವಿರದಲ್ಲಿ ಒಂದೆರಡು ಜನಕ್ಕೆ ಸಿಗುವಂತ ಅವಕಾಶ. ಬಟ್ ನಮಗೆ ಆ ಶಿವ ಒದಗಿಸಿಕೊಟ್ಟಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ, ಆ ಶಿವ ಎಲ್ಲರನ್ನು ಕಾಪಾಡ್ಲಿ, ಕೆಟ್ಟದು ಒಳ್ಳೇದು ಮಾಡೋ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಷ್ಟೇ.
ಎಸ್,
ಓಕೆ, ಜೈ ಸದ್ಗುರು ಅವ್ರನ್ನ ನೋಡಿ ತುಂಬಾನೇ ಮನಸ್ಸಿಗೆ ಹ್ಯಾಪಿ ಆಯ್ತು. ಇನ್ನೊಂದೇ ಆಸೆ ಇರೋದು, ಮೋದಿಯನ್ನ ಬೇಗ ನೋಡ್ಬೇಕು ಅಂತ ಹತ್ರದಿಂದ.
ವಾವ್, ಆದಷ್ಟು ಬೇಗ ಆಗ್ಲಿ.
ಹಾ, ಓಕೆ, ಜೈ ಓಂ ನಮಃ ಶಿವಾಯ. ನೋಡಿ, ಇಷ್ಟೆಲ್ಲ ಭಕ್ತರು ವೇಟ್ ಮಾಡ್ತಿದ್ದಾರೆ. ನೋಡಿ, ರುದ್ರಾಕ್ಷಿ ಬೇಕಿದ್ರೆ ನಿಮಗೆ ಸದ್ಗುರು ಇದೇ ರೀತಿ ಇದೇ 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 ರುದ್ರಾಕ್ಷಿ ನಮಗೆ ಇವತ್ತು ಸಿಕ್ಕಿರೋದು.